ಹಾಡು. ಹಾಯ್, ಎಲ್ರಿಗೂ ನಮಸ್ಕಾರ. ಹಾಡು ಮೊದಲನೇ ಲೈನ್ ಏನಪ್ಪ?
ಬರಂಗಿಲ್ಲ ನಿದ್ದೆ ಬರಂಗಿಲ್ಲ.
ಬನ್ನಿ ಗುಬ್ಬಿ ಬನ್ನಿ, ತುಬಿ ಅಣ್ಣ ಬೈ ಬನ್ನಿ. ಅವ್ರಿಗೊಂದು ಮೈಕ್ ಕೊಡಿ.
ಹಾ, ಕೊಡ್ತೀವಿ ಸರ್.
ಫಸ್ಟ್ ಲೈನ್ ಹೇಳಿ.
ಹಾ,
ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
ಇಂಡಸ್ಟ್ರಿಗೆ ಬಂದ್ಮೇಲೆ ನಿದ್ದೆ ಮಾಡಂಗಿಲ್ಲ. ಸೆಕೆಂಡು,
ಉಲ್ಟಂ ಪಲ್ಟ ಆಗಿ ಉಲ್ಟಿ ಹೊಡೆದ್ರು ಬರಂಗಿಲ್ಲ.
ಅದನ್ನ ಕೆಲವರು ಮಾಡಿಸ್ತಾರೆ, ನಮ್ಗೆ ತೊಂದರೆ ಇಲ್ಲ. ರಿಲೀಸ್ ಮಾಡಿದ್ಮೇಲೆ ಮಾಡಿಸ್ತಾ ಇರ್ತಾರೆ. ನೆಕ್ಸ್ಟ್ ಅಪ್ಪ,
ದಬ್ಬಾಯಿಸ್ಕೊಂಡು ಬಿರಿಯಾನಿ ಬಾರ್ಸಿದ್ರು ಬರಂಗಿಲ್ಲ.
ಬಿರಿಯಾನಿ ಅಂತೇಳಿ ಸೆಟ್ ಆಗಿ ಕೊಡ್ತಾರೆ ಅಷ್ಟೇ, ಅದ್ರಲ್ಲಿ ಏನು ಇರಲ್ಲ. ಸುಮ್ಮನೆ ಒಂದು ಮೊಟ್ಟೆ ಇಟ್ಟಿರ್ತಾರೆ, ಎರಡು ಒಣಗೋಗಿರೋದು ಎರಡು ಕೋಳಿ ಕಾಲು ತುರುಕಿರ್ತಾರೆ ಅಷ್ಟೇ, ಬಟ್ ಬಿರಿಯಾನಿ ತಿನ್ನಿ ಅಂತಾರೆ. ಆಮೇಲೆ ಬಾ, ಅದಾದ್ಮೇಲೆ ಏನೋ ಇದೆಯಲ್ಲ,
ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
ಅದು ಇವ್ರದ್ದು ಲೈನ್ಸ್.
ಯಾವುದು ನಿಮ್ದು ಯಾವ್ದಪ್ಪ?
ಬಿಯರ್ ಪಿಯ ಡೋಲೋ ಖಾಯ ಆದ್ರೂ ನಿದ್ದೆ ಬರಂಗಿಲ್ಲ.
ಬಿಯರ್, ನಾವು ಬಿಯರ್ ಹಾರ್ಡ್ ಡ್ರಿಂಕ್ಸ್ ಹೊಡೆಸ್ಬಿಡ್ತಾರೆ ಯಾವ ಮಾಡಿದ್ರೆ ಇಲ್ಲಿ.
ಡೈರೆಕ್ಟ್.
ಡೋಲೋ ಬೇಕಾಗೇ ಇಲ್ಲ. ಅನಾಸಿನ್ನು, ಸ್ಯಾರಿಡಾನು, ಬೇರೆ ಯಾವ್ದಿದ್ರು ಕೊಡ್ತಾರೆ, ಅದ್ರ ಬಗ್ಗೆನೂ ತೊಂದರೆ ಇಲ್ಲ.
ಹಾ,
ನೆಕ್ಸ್ಟ್ ಅವ್ರ ಬಾದ್ಮೆ
ಬಿಯರ್ ಹ್ಯಾಪಿ ಎಂಡಿಂಗ್ ಮಾಡ್ಸೈತು ಆದ್ರೂ ನಿದ್ದೆ ಬರಂಗಿಲ್ಲ.
ಇನ್ನೊಂದ್ಸರಿ ಹೇಳಿ.
ಹ್ಯಾಪಿ ಎಂಡಿಂಗ್ ಮಾಡ್ಸೈತು ಆದ್ರೂ ನಿದ್ದೆ ಬರಂಗಿಲ್ಲ.
ನಮ್ಗೆ ಸೆಲ್ಫೇ ಹಾಕ್ಸ್ಬಿಡ್ತಾರೆ ಗಾಂಧಿನಗರದಲ್ಲಿ. ಹ್ಯಾಪಿ ಎಂಡಿಂಗ್ ಮಾಡ್ಕೊಳಂಗೇ ಇಲ್ಲ ನಾವು, ಸೆಲ್ಫ್ ಹಾಕ್ಸ್ ಬಿಟ್ಬಿಡ್ತಾರೆ, ಗೊತ್ತೇ ಆಗಲ್ಲ. ಆ ಸೆಲ್ಫ್ ಎಂಡಿಂಗ್ ಸೆಲ್ಫ್ ಎಂಡಿಂಗ್ ಅನ್ಕೊಂಡು ನಾವು ಹೋಗ್ತಾನೆ ಇರ್ತೀವಿ, ಅದು ಗೊತ್ತೇ ಆಗಲ್ಲ. ಆಮೇಲೆ
ಗಲ್ಲಿ ಗಲ್ಲಿ ಫಿರ್ದಲ್ಯ ರೀಲ್ಸು ದೆಗ್ದಲ್ಯ ಆದ್ರೂ ನಿದ್ದೆ ಬರಂಗಿಲ್ಲ.
ಕೆಲವರು ಇನ್ನಿಷ್ಟ, ಕೆಲವರು ತೆರೆ ಮೇಲೆ ಬರ್ದಾರೆಲ್ಲ ರೀಲ್ಸ್ ಮಾಡಕ್ ಶುರು ಮಾಡ್ತಾರೆ ಗಾಂಧಿನಗರದಲ್ಲಿ ಇನ್ಮೇಲೆ.
ಹಾ.
ಅದು ತೊಂದರೆ ಇಲ್ಲ. ಹಾಡು ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಅದೇ ಇಷ್ಟು ಚೆನ್ನಾಗಿ ಹಾಡು ಪ್ರಮೋಷನ್ ಆಗ್ತಿತ್ತು ಇಲ್ವೋ, ಒಂದೊಂದು ಲೈನು ಕುತ್ಕೊಂಡ್ಬಿಡ್ತು ಎಲ್ಲರೂ ತಲೆಯಲ್ಲೂ. ಅದಕ್ಕೆ ವಿಜಯ್ ಸರ್ ವಿಜಯ್ ಸರೇ ಸಾಟಿ ಅಂತ ಹೇಳೋದು.
ಇಲ್ಲ, ನನ್ ಸಾಂಗ್ ತುಂಬಾ ಚೆನ್ನಾಗಿದೆ. ಹೀರೋನು ತುಂಬಾ ಮುದ್ದಾಗಿದ್ದಾರೆ, ಅವ್ರ ಹೀರೋಯಿನು ತುಂಬಾ ಮುದ್ದಾಗಿದ್ದಾರೆ. ಓಲ್ಡ್ ಟೀಮ್, ಶೈನ್ ಶೆಟ್ಟಿ ಎಲ್ಲರೂ ತುಂಬಾ ಯಂಗ್ ಹುಡುಗರ ಟೀಮೇ ಇದೆ. ಖುಷಿ ಅನ್ಸುತ್ತೆ. ನಾನು ಅದೇ ಪ್ರವೀಣ್ ಶೆಟ್ಟರು ಪಾಪ ಹೇಳಿದಾಗ ನಾನು ರಂಗನಾಥ್ ಸರ್ ಮಾತಾಡಿದ್ವಿ. ಜನರಲಿ ಹೊಸ ಸಿನಿಮಾನ ನಾನು ಪ್ರಮೋಟ್ ಮಾಡಲ್ಲ, ಯಾಕೆ ಅಂತ ಹೇಳ್ತೀನಿ. ಪಾಪ ಆ ಮಕ್ಕಳು ಕಷ್ಟಪಟ್ಟು cinema ಮಾಡಿರ್ತಾರೆ. cinema ಮಾಡಿ ಯಾರೋ ಪ್ರೊಡ್ಯೂಸರಿಂದ ದುಡ್ಡು ತಂದು ಮನೆ ಮಾರಿ, ಆಸ್ತಿ ಮಾರಿ, ಒಡವೆಗಳು ಮಾರಿ ತಂದು cinema ಮಾಡ್ತವೆ. ಅದನ್ನು ತಂದು ಪಾಪ ಗಾಂಧಿನಗರದಲ್ಲಿ ಕೆಲವು ಪಂಡಿತರಿಗೆ ಸೆಲ್ಫ್ ಹಾಕಿಸ್ತಾರಲ್ಲ, ಅವ್ರ ಕೈಲಿ ಕೊಡ್ತೀವಿ ಪಾಪ ರಿಲೀಸ್ ಮಾಡಿ ಅಂತ. ಅದೊಂದು ಪ್ರೆಗ್ನೆಂಟ್ನ ಕೊಟ್ಟಂಗೆ ಅಷ್ಟು ನೋವಿರುತ್ತೆ. ಕೆಲವು ಮಕ್ಕಳನ್ನ ಸಾಯಿಸ್ಬಿಡ್ತಾರೆ, ಕೆಲವು ಮಕ್ಕಳನ್ನೆಲ್ಲ ಅಬಾರ್ಟ್ ಮಾಡಿಸ್ಬಿಡ್ತಾರೆ, ಕೆಲವು ಗಂಡು ಮಕ್ಕಳಾದ್ರೂ ಹೆಣ್ಮಕ್ಳು ಅಂತ ಹೇಳ್ಬಿಡ್ತಾರೆ, ಕೆಲವು ಮಕ್ಕಳು ಇಲ್ಲ ಸರ್ ನಿಮ್ ಸುಳ್ಳು, ಸುಮ್ಮನೆ ಗ್ಯಾಸ್ಗೆ ಹೊಟ್ಟೆ ಬಂದಿತ್ತು ಅಷ್ಟೇ ಅಂದ್ಬಿಡ್ತಾರೆ.
ಅಂತ ಮಹಾನ್ ಪ್ರಳಯಾಂತಕರು ಗಾಂಧಿನಗರದಲ್ಲಿ ಪಾಪ ಕೆಲವರು, ಎಲ್ಲರೂ ಅಲ್ಲ, ಅವ್ರ ಕೈಗೆ ಹೋಗಿ ತಲುಪುತ್ತೆ ಪಾಪ. ಇಂತೆಲ್ಲ ಕಷ್ಟಪಡುವಂಥ ಮಕ್ಕಳು, ಅವ್ರ ಕನಸೇ ಬೇರೆ ಇರುತ್ತೆ ಸರ್. ನವೀನ ಇಲ್ಲೇ ಇದ್ದಾನೆ, ಅವನು ಗೊತ್ತು. ನಾನು ಇನ್ನೂ ನೋಡ್ತಿದ್ದೆ ಪ್ರವೀಣ್ ಶೆಟ್ಟರ್ ಮಗರು ಅಂತ ನಾನು ಹೊಗಳಲ್ಲ, ಎನರ್ಜಿ ನೋಡಿ ಖುಷಿ ಆಯಿತು. ಆ ಡ್ಯಾನ್ಸ್ ಮಾಡುವಾಗ ಎನರ್ಜಿ ತುಂಬ ವಾವ್ ಅನ್ನಿಸ್ತು ನನಗೆ. ಹಂಗಾಗಿ ನಾನು ಹೊಸಬ್ರಿಗೆ ಎಷ್ಟೋ ಜನಕ್ಕೆ ಬೈತೀನಿ, ಏಯ್ ಹೊಸ cinema ಅಂತ ಪ್ರಮೋಷನ್ ಹೋಗೋ ಕಡೆಗೆ ಅಂತ, ನನ್ನನ್ನು ಬೈಕೊಂಡ್ಲಿ ಅಂತ. ಈ ಪ್ರೋಸೆಸ್ ಇದೆ ಗೊತ್ತಾ ನೋಡಿ, ಇದೆಲ್ಲರೂ ಈಗ ಇಲ್ಲೆಲ್ಲರೂ ಎಲ್ಲ ಎಂಜಾಯ್ ಮಾಡ್ತಾ ಇದೀವಿ. ಈ ಮಾಸ್ಟ್ರು ಇವರೇನೋ ಡ್ಯಾನ್ಸ್ ಮಾಡಿದ್ರೆ ನಮಗೂ ಖುಷಿ ಅನ್ಸುತ್ತೆ. ಅವ್ರು ಯಾರೋ ಟೀಮ್ ಕ್ಲಾಪ್ ಹೊಡಿತಾರೆ, ವಾವ್ ಸೂಪರ್ ಸ್ಟೆಪ್ ಇದು ಅಂತ. ಇದಾದ್ಮೇಲೆ ಒಂದು ಪ್ರೋಸೆಸ್ ಇದೆಯಲ್ಲ, ಅದೊಂಥರ ಚಕ್ರವ್ಯೂಹ ಆದ್ರೆ ಬೇಯಿಸ್ಬೋದು. ಯಾರೋ ಒಬ್ಬ ಅರ್ಜುನನ್ನ ಕೇಳ್ಬೋದು ಹೆಂಗೆ ಹೊರಗಡೆ ಬರೋದು ಅಂತ, ಇಲ್ಲ ಸಿಕ್ಕಿದ್ರೆ ಭೀಷ್ಮರಾದ್ರೂ ಕೇಳ್ಬೋದು. ಅದಕ್ಕಿನ್ನ ಕೆಟ್ಟದ್ದು ವಿಷವ್ಯೂಹ ಇದು. ಅದು ನಾನು ರಂಗನಾಥ್ ಸರ್ ಹತ್ರ ಮಾತಾಡ್ತಿದ್ದೆ. ನನಗೆ ಯಾವಾಗಲೂ ಅದನ್ನು ಸಿ ಲೈಕ್ ಅವನು ಒಬ್ಬ ಅಮೇಸಿಂಗ್ ಆಕ್ಟರ್ ಅವನು. ಈ ಥರ ಯಂಗ್ ಟ್ಯಾಲೆಂಟ್ಸ್ಗಳು ಪಾಪ ಅವ್ರು ಏನು ಸಂಪಾದನೆ ಮಾಡಿದ್ದಾರೆ ಅಂದ್ರೆ ಥಿಯೇಟರ್ ವೈಸ್ ಏನು ಸಂಪಾದನೆ ಮಾಡಿದ್ದಾರೆ, ಅವ್ರನ್ನ ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋ ರಿಸಲ್ಟ್ ಯಾರು ಕೊಡೋರಿಲ್ಲ. ಇಲ್ಲಿ ನಾನು ಯಾಕೆ ಬಂದೆ ಅಂದ್ರೆ ಪಾಪ ಪ್ರವೀಣ್ ಶೆಟ್ಟರು ಅಲ್ಲ, ರಂಗನಾಥ್ ಸರ್ಗೂ ಅಲ್ಲ, ನೀವಿಬ್ರು ಸೇರಿ ಫೈಟ್ ಮಾಡ್ತೀರಾ, ತಾಕತ್ ನಿಮ್ಗಿದೆ ಅಂತ. ಇವತ್ತು ಈ ಸಮಾಜದಲ್ಲಿ ತಾವು ಒಂದು ದೊಡ್ಡ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತಿದ್ದೀರಾ. ತಮ್ಮ ಮಾತುಗಳು ಹೇಳಿಕೆಗಳಾಗಿ ನಡೀತಿದೆ. ಪ್ರವೀಣ್ ಶೆಟ್ಟರ್ ದೊಡ್ಡ ಹೆಸರಿದೆ. ಇನ್ ಕೇಸ್ ಹಂಗೇನಾರ ಅನ್ಯಾಯ ಆದ್ರೆ ನೀವಿಬ್ರು ನಿಂತು ಫೈಟ್ ಮಾಡ್ತೀರಾ ಅನ್ನೋ ಖುಷಿಗೋಸ್ಕರ ಬಂದೆ. ಇಂಥವ್ರು ಸಪೋರ್ಟ್ ಮಾಡ್ಬೋದು. ಎಷ್ಟು ಜನ ಗೊತ್ತಮ್ಮ ನಮ್ಮ ಮನೆ ಮುಂದೆ ಬರೋದು? ಎಲ್ಲ ಹೊಸ cinema ಸರ್. ಪ್ರೊಡ್ಯೂಸರ್ಗಳು ಮನೆ ಮಾರಿ ಪೇಪರ್ ಎತ್ಕೊಂಡ್ ಬಂದಿರ್ತಾರೆ, ಸರ್ ಇದು ಕೊಟ್ಬಿಟ್ಟಿದೀವಿ, ನೀವು ಬಂದ್ರೆ ರಿಲೀಸ್ ಮಾಡ್ತೀವಿ ಅನ್ನೋದು. ಸರ್ ನಾನು ಬಂದ್ರೆ ರಿಲೀಸ್ cinema ಓಡಲ್ಲ ಸರ್ ಅಂತೀನಿ ನಾನು. ಕಂಟೆಂಟ್ ಇದ್ರೆ ಓಡುತ್ತೆ ಸರ್. ಹಂಗೆ ಇನ್ನು ಅದೆಷ್ಟು ಬದಲಾಗಬೇಕೋ ಗೊತ್ತಿಲ್ಲ. ಅದಕ್ಕೆ ನಾನು ನಿಮ್ಮ ಸಾಂಗ್ ಕೇಳಿ ಹ್ಯಾಪಿ ಎಂಡಿಂಗ್ ಇಲ್ಲಪ್ಪ, ಸೆಲ್ಫ್ ಹಾಕ್ಸಿ ಹಾಕ್ಸಿ ಬಿಟ್ಬಿಡ್ತಾರೆ, ಕಷ್ಟ ಆಗತ್ತೆ. ಹಾ
Vijay sir, can I add a question to Sleepless Anthem ಅಂತ ಇದೆ.
yeah please please. ಹಾ
ಈ ಫಿಲಮ್ ಒಂದು ಸ್ಲೀಪ್ಲೆಸ್ ಡಿಸಾರ್ಡರ್ ಬಗ್ಗೆ. ಈ cinema disorder, Kannada cinema disorder ಬಗ್ಗೆ ನಿಮ್ಗೆ ತುಂಬಾ ಅರಿವಾಗಿದೆ ಅಂತ.
ಅಲ್ಲ, ಈ ಡಿಸಾರ್ಡರ್ ಸರಿ ಹೋಗ್ಲೇ ಇಲ್ಲ. It is not in order ಈಗ, still in the disorder only.
100 ಅಲ್ಲ, 150 theatres getting to close ಅಂತ ಸಿಂಗಲ್ ರಿಲೀಸ್ ಅಂತ ಹೇಳ್ತಾರೆ.
ನೀವು sleepless anthem ಎಲ್ಲಿ ರಿಲೀಸ್ ಮಾಡ್ತಾರೆ?
ಥಿಯೇಟರ್ಸ್ ಕೆಲವು ಇದಾವೆ, ಬರ್ಬೋದು, ತೊಂದರೆ ಇಲ್ಲ. ನಾನು ಅದೇ ಹೇಳೋದು, ತುಂಬಾ ಥಿಯೇಟರ್ಗೆ ಬರೋದಕ್ಕಿಂತ ಅದೊಂಥರ ಈ ಸೀರೆ ಅಂಗಡಿ ಹೋದಂಗೆ ಎಲ್ಲ ಸೀರೆ ಕೊಡಿಸ್ತಾರೆ ಗಾಂಧಿನಗರದಲ್ಲಿ. ನೀವು ಸೀರೆ ಅಂಗಡಿಗೆ ಹೋಗಿ ಸರ್ ಬಾರ್ಡ್ರ್ ಸೀರೆಯಿಂದ ಹಿಡಿದು ನಾಳೆ ಹಾಲಿವುಡ್ ಹೀರೋಯಿನ್ ಹಾಕಿರೋ ಸೀರೆವರೆಗೂ ತೋರಿಸ್ತೀವಿ, ಎಲ್ಲ ತಗೊಂಬಿಡಿ ಸರ್ ಅಂತ ಎಲ್ಲ ಥಿಯೇಟರ್ ಕೊಡಕ್ಕೆ ನೋಡ್ತಾರೆ. ತಗೋಬಿಡಿ ದಯವಿಟ್ಟು, ಸೆಲೆಕ್ಟೆಡ್ ಪೀಸ್ ಮಾತ್ರ ತಗೊಳ್ಳಿ. ಅದೇ ಆನ್ಸರ್ ಇದಕ್ಕೆ. ಶೋರೂಮ್ಗೆ ಹೋದಂಗೆ ಅಲ್ಲಿ ಹೋದ್ರೆ ತುಂಬಾ ಥಿಯೇಟರ್ ರಿಲೀಸ್ ಮಾಡೋಕ್ಕಿಂತ ಕಡಿಮೆ ಥಿಯೇಟರ್ ರಿಲೀಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದ್ರೆ ಅದನ್ನ ಮತ್ತೆ ದೊಡ್ಡದು ಮಾಡ್ತಾ ಹೋಗ್ಬೋದಲ್ಲ.
ಅವರೇ, ಈಗ ಆಲ್ರೆಡಿ ನೀವೇ ನಿಮ್ಮ cinema ಗೆ ಥಿಯೇಟರ್ ವಿಷಯ ನಿಮಗೆ ಗೊತ್ತಿತ್ತು, ನೀವೇ ಅದನ್ನ ಆಪರೇಟ್ ಮಾಡಿದ್ರಿ.
ಹಾ ಸರ್.
ಅದೇ ಕೆಲಸನ ಈ ಯುವಕರಿಗೂ ಮಾಡ್ಕೊಟ್ರೆ ಹೆಲ್ಪ್ ಆಗುತ್ತೆ.
ಸರ್ ಈಗ ನನಗೆ ಗೊತ್ತಿಲ್ಲ, ಅವ್ರದ್ದೇನೋ ಜವಾಬ್ದಾರಿ ಇದೆ, ಪ್ರೊಡ್ಯೂಸರ್ ಇದ್ದಾರೆ, ಅವರಿದ್ದಾರೆ, ಏನೋ ಮಾತಾಡ್ತಿರ್ತಾರೆ, ಮಾಡ್ಲಿ. ಈಗ
ಅಲ್ಲ, ನಿಮ್ಗೆ ಅದು ಹಿನ್ನೆಲೆ ಗೊತ್ತಿದೆ, ಈಗ ಅನುಭವಿಸ್ತಿದೆ ಅದೇನು ಅಂತ, ಅವ್ರಿಗೂ ಅದ್ರ ಅನುಭವ ಆಗಿದೆ. ಸೊ ಇಂಥದ್ದೆಲ್ಲ ಗೈಡ್ಲೈನ್ಸ್ ಸಿಕ್ಕಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಸರ್ ಇಲ್ಲಿ ಯಾವಾಗ್ಲೂ ಏನಾಗುತ್ತೆ, ಒಬ್ಬ ಪ್ರೊಡ್ಯೂಸರು, ಒಬ್ಬ ಡೈರೆಕ್ಟ್ರು, ಒಬ್ಬ ಹೀರೋ ಅಂದ್ರೆ ಒಂದು ಸಂಸಾರ ಇದ್ದಂಗೆ. ಮತ್ತೆ ಒಂದ್ಸರಿ ಹೇಳ್ತಾ ಇದ್ದೀನಿ, ಕೆಲವರು ಮಾತ್ರ ಪಾಪ ಗಾಂಧಿನಗರದಲ್ಲಿ ರಿಲೀಸ್ ಮಾಡಕ್ ಹೋದ್ರೆ ಈ ಸಂಸಾರನೇ ಹೊಡೆದಾಕ್ಬಿಡ್ತಾರೆ.
ಉಳ್ಸೋ ಪ್ರಯತ್ನ ಆಗ್ಬೇಕು, ಉಳ್ಸೋ ಪ್ರಯತ್ನ ಆಗ್ಬೇಕಲ್ಲ, ಉಳ್ಸೋ ಪ್ರಯತ್ನ ಆಗ್ಬೇಕು.
ಏನ್ ಮಾಡ್ತೀರಾ ಅದಕ್ಕೆ? ಹೋರಾಟ ಮಾಡ್ಬೇಕು ಸರ್, ಅಷ್ಟೇನೆ ಹೋರಾಟ. ಈಗ ನನಗೆ cinema ಗೊತ್ತಿಲ್ಲ, ತುಂಬಾ ಚೆನ್ನಾಗಿರ್ಬೋದು, ಚೆನ್ನಾಗ್ ಆಗ್ಬೋದು, ಚೆನ್ನಾಗ್ ಆಗ್ಬೇಕು ಅಂದ್ರೆ ನಾವು ಹೋರಾಡ್ಬೇಕು. ಚೆನ್ನಾಗಿಲ್ಲ ಅಂದ್ರೆ ಒಪ್ಕೊಂಡ್ಬಿಡ್ಬೇಕು, ಹೌದು ಚೆನ್ನಾಗಿಲ್ಲ, ಇನ್ನೊಂದು ಪ್ರಯತ್ನ ಮಾಡ್ತೀನಿ ಅಂತ. ಚೆನ್ನಾಗಿಲ್ದೇ ಇರೋದನ್ನ ಚೆನ್ನಾಗಿದೆ ಅನ್ಕೊಂಡು ನಾವು ಹೋರಾಡಬಾರ್ದು.
ಈಗ ಆಲ್ರೆಡಿ ನೀವು ಯುವಕರ ಮನೆಗೆ ಹೋದಾಗ ಈ ಥರ ಡಿಸ್ಕಷನ್ ಆಗಿರುತ್ತೆ ಅನ್ಕೋತೀನಿ.
ಸುಮಾರು ಮಾತಾಡಿದೀವಿ ಈ ವಿಷಯದ ಬಗ್ಗೆ. ಒಂದಷ್ಟು ಥಿಯೇಟರ್ಗಳು ಬೇರೆ ಮುಚ್ತಾ ಇದ್ದಾರೆ, ಅದು ತುಂಬಾ ದೊಡ್ಡ ಹೊಡೆತ ಅದು ಇಂಡಸ್ಟ್ರಿಗೆ.
ಅದ್ರ ಬಗ್ಗೆ ಅದಕ್ಕೆ cinema ಡಿಸಾರ್ಡರ್ ಆಗ್ಬಿಟ್ಟಿದೆ ಇವಾಗ.
ನಮ್ದು ತಪ್ಪಿದೆ, ಸಿನಿಮಾಗಳು ಮತ್ತೆ ಮತ್ತೆ ಮಾಡ್ತಾ ಇರ್ಬೇಕು. ನಾವು ವರ್ಷಕ್ಕೆ 2-3 cinema ಮಾಡಿದ್ರೆ ಅನುಕೂಲವಾಗಿರುತ್ತೆ. ಅದಕ್ಕೆಲ್ಲ ಸೇರ್ಬೇಕಲ್ಲ ಸರ್. ಸೊ ಹಂಗಾಗಿ ಎನಿಥಿಂಗ್ ಎಲ್ಸ್?
ವಾಪಸ್ ಬರೋಣ ನಿದ್ರಾದೇವಿ. ಸರ್, ಹಾಡು ಬಗ್ಗೆ ಹೇಳಿದ್ರಿ, ಬಹಳ ಅದ್ಭುತವಾಗಿ ಹೇಳಿದ್ರಿ. ಅದೇ ತಾರಕ್ ಅವರು ಸ್ಟೇಜ್ ಮೇಲಿದ್ದಾರೆ.
ಡಾನ್ಸ್ ಮಾಸ್ಟರು ಅಮ್ಮ, ನಂಗೆ ತುಂಬಾ ಇಷ್ಟ ಆಯ್ತು.
ಹಾ, ಇದು ಸ್ಟೆಪ್ಪು ತುಂಬಾ ಚೆನ್ನಾಗಿದೆ.
ನನಗೆ ಡ್ಯಾನ್ಸ್ ಬರೋದು, ಅದಕ್ಕೆ ನಾನು ಹೊಗಳ್ಕೊಳ್ಳಲ್ಲ. ತುಂಬಾ ಚೆನ್ನಾಗಿ ಮಾಡಿದಿರಪ್ಪ ಬ್ರದರ್, ತುಂಬಾ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಬೇಗ ನಾನು ನವೀನ್ ಅವ್ರನ್ನೂ ಕರಿತೀನಿ, ಶೈನ್ ಅವ್ರನ್ನೂ ಕರಿತೀನಿ ಒಟ್ಟಿಗೆ ಒಂದು.
ಏನಮ್ಮ ನನ್ ಕೈಯಲ್ಲ, ಅದೇ ತಮಾಷೆ ಮಾಡ್ತೀಯಮ್ಮ ನೀನು, ಪ್ಲೀಸ್.
ಹಾ, ಓಕೆ. ಪ್ರವೀಣ್ ಅವ್ರಿಗೆ.
ಪ್ರವೀಣ್ ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ. ಮುದ್ದಾಗಿದ್ಯಾ, ಚೆನ್ನಾಗಿದೆ. ಸುಮಾರು ಜನ ಹೆಣ್ಮಕ್ಳು ಇಷ್ಟಪಡ್ತಾ ಇರ್ಬೋದು ನಿನ್ನ, ಪಡ್ತಾ ಇರ್ತಾರೆ. ಆಮೇಲೆ ನೀನ್ ಹೇಳಕ್ಕಾಗಲ್ಲ ಪಾಪ ನಿಮ್ಮಪ್ಪ ಇದ್ದಾರೆ ಅಂತ, ತೊಂದರೆ ಇಲ್ಲ. ಹೀರೋ ಬೇರೆ ಆಗಿದ್ಯಾ, ಇನ್ನೂ ಜಾಸ್ತಿ ಇಷ್ಟಪಡ್ತಾರೆ ಈಗ. ಒಳ್ಳೇದಾಗ್ಲಿ.
ಸೂಪರ್. ನಮ್ಮ ನಿರ್ಮಾಪಕರು ಜಯರಾಮ್ ಸರ್ ವೇದಿಕೆ ಮೇಲೆ ಬರ್ಬೇಕು, ನಿರ್ದೇಶಕರು ಬರ್ಬೇಕು, ಸುರಾಗ್ ಅವರು.
ಅಲ್ರಿ ಸರ್, ಮಲಯಾಳಿ.
ಅದು ಮೊಮೆಂಟ್
ಸರ್, ತಲೆ ಒಳ್ಳೇದಾಗ್ಲಿ ಸರ್, ಪ್ಲೀಸ್.
ಅದು ತಗೊಬನ್ನಿ. ತನ್ನಿ ತನ್ನಿ ತನ್ನಿ. sandalwood ಸಲಗರಿಗೆ Nidradevi next door cinema ತಂಡದಿಂದ ಒಂದು ಚಿಕ್ಕ ಇಲ್ಲ.
ಆನೆ ನಿದ್ದೆಗಿದೆ ಮಾಡ್ತಾ ಇಲ್ಲ ತಾನೇ ಸರ್? ಪ್ಲೀಸ್, ನಿದ್ದೆ ಮಾಡೋದ್ ಕೊಟ್ಬಿಟ್ಟಿರ, ನಾನು ಎದ್ದಿರ್ಬೇಕು ಅಂತ ಆಸೆ. ಇಲ್ಲ, ಕಂಡ್ಬಿಟ್ಟಿದೆ. Thank you very much sir, ತಮಾಷೆ ಮಾಡ್ತಿದ್ದೆ. Thank you, thank you.